ಸ್ನೇಹಿತರೆ, ಈ ಕಥೆ ಕೇಳಿದ 6 ತಿಂಗಳಿನಿಂದ ತನ್ನ ತವರು ಮನೆಯಲ್ಲಿದ್ದ ಮಹಿಳೆ ಬಗ್ಗೆ ಮತ್ತು ಅವಳು ಪ್ರತಿದಿನ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಿ ತನ್ನ ಜೀವನವನ್ನು ಸಾಗಿಸುತ್ತಿದ್ದಳು. ಒಂದು ದಿನ ಅವಳು ಕೆಲಸಕ್ಕೆ ಹೋಗಲು ಮನೆಯಿಂದ ಹೊರಟಿದ್ದಳು. ಆಗ ಅವಳ ಕಣ್ಣು ಒಂದು ಕಾರಿನ ಮೇಲೆ ಬಿದ್ದಿತು. ಆ ಕಾರು ಡಿಎಂ ಸಾಹೇಬರಿಗೆ ಸೇರಿದ್ದು. ಆ ಕಾರನ್ನು ನೋಡುತ್ತಾ ಮಹಿಳೆ ನಿಧಾನವಾಗಿ ಅವಳ ಮನೆಯತ್ತ ಬರುತ್ತಿದ್ದಳು. ಅವಳು ಅದನ್ನು ನಿಲ್ಲಿಸಿ ಎಚ್ಚರಿಕೆಯಿಂದ ನೋಡಲು ಪ್ರಾರಂಭಿಸಿದಳು. ಆಗ ಆ ಕಾರು ಅವರ ಮನೆಯ ಹತ್ತಿರ ಬರುತ್ತದೆ. ಆಗ ಆಶ್ಚರ್ಯವೇನೆಂದರೆ ಅವಳ ಅನಕ್ಷರಸ್ಥ ಪತಿ ಕಾರಿನಿಂದ ಕೆಳಗಿಳಿಯುತ್ತಾನೆ. ಮಹಿಳೆ ನಿಂತ ಜಾಗದಲ್ಲೇ ನಿಂತು ಇದನ್ನೆಲ್ಲವನ್ನು ನೋಡುತ್ತಾಳೆ. ಅವಳು ಯೋಚಿಸುತ್ತಾಳೆ, ಅವಳ ಅನಕ್ಷರಸ್ಥ ಪತಿ ಹೇಗೆ ಡಿಎಂ ಸಾಹೇಬನಾದ ಎಂದು ನೋಡೋಣ. ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಸುಮಾ ಎಂಬ ಹುಡುಗಿ ವಾಸವಾಗಿದ್ದಳು. ಅವಳು ತುಂಬಾ ಬುದ್ಧಿವಂತೆಯಾಗಿದ್ದಳು ಮತ್ತು 12ನೇ ತರಗತಿವರೆಗೂ ಓದಿ ಪದವಿ ಪ್ರವೇಶ ಪಡೆದಿದ್ದಳು. ಸುಮಾಗೆ ಒಬ್ಬ ದೊಡ್ಡ ಆಫೀಸರ್ ಆಗಬೇಕೆಂಬ ಆಸೆ ಇತ್ತು. ಆದರೆ ಅವಳ ಬಡತನ ಅವಳನ್ನು ಹಾಗೆ ಮಾಡಲು ಬಿಡಲಿಲ್ಲ. ಅವಳ ಕನಸುಗಳು ನುಚ್ಚು ನೂರಾದವು. ಏಕೆಂದರೆ ಅವಳ ತಂದೆಯ ಬಳಿ ಹೆಚ್ಚು ಹಣವಿರಲಿಲ್ಲ. ಒಂದು ದಿನ ಸುಮಾ ಕಾಲೇಜಿಗೆ ಹೋಗುತ್ತಿದ್ದಾಗ ತನ್ನ ಮಗಳಿಗೆ ಸರ್ಕಾರಿ ಕಾಲೇಜಿನಲ್ಲಿ ಪಾಠ ಮಾಡುತ್ತಿದ್ದ. ಹೀಗಿರುವಾಗ ಮಾರುಕಟ್ಟೆ ಕೆಲಸಕ್ಕೆ ಬಂದಿದ್ದ ವ್ಯಕ್ತಿಯನ್ನು ಸುಮಾ ನೋಡುತ್ತಾಳೆ. ಅವಳು ಸರಳವಾಗಿ ಕಾಲೇಜಿಗೆ ಹೋಗುತ್ತಿದ್ದಳು. ಸುತ್ತಲೂ ನೋಡದೆ ಯಾರೊಂದಿಗೂ ಮಾತನಾಡದೆ ನೆಲದ ಮೇಲೆ ಕಣ್ಣು ಹಾಕಿದಳು. ಆ ವ್ಯಕ್ತಿ ಬಾಗಿ ನಡೆಯುತ್ತಿದ್ದ. ಅವನ ಆ ಸ್ವಭಾವ ಸುಮಾಗೆ ತುಂಬಾ ಇಷ್ಟವಾಯಿತು. ಆ ವ್ಯಕ್ತಿ ಅವಳ ಹತ್ತಿರ ಬಂದ. ಅವನು ಅಲ್ಲಿಂದ ಸುಮಾನ ಕಾಲೇಜಿಗೆ ಹೋಗಿ ಸುಮಾಳ ಬಗ್ಗೆ ಎಲ್ಲ ವಿಷಯವನ್ನು ತಿಳಿದುಕೊಂಡು ನಂತರ ಅವಳ ಮನೆಯ ವಿಳಾಸವನ್ನು ತಿಳಿದುಕೊಂಡ. ಅವನು ಜಮೀನ್ದಾರನಾಗಿದ್ದ. ಅವನು ಸುಮಾಳ ಮನೆಗೆ ಹೋಗಿ ಅವಳ ತಂದೆಯ ಬಳಿ ನಮ್ಮ ಮನೆಗೆ ನಿಮ್ಮ ಮಗಳನ್ನು ಸೊಸೆಯಾಗಿ ಕಳಿಸಿಕೊಡಿ ಎಂದ. ಅದಕ್ಕೆ ಸುಮಾಳ ತಂದೆ. ಏನು ಯಜಮಾನ್ರೇ, ನೀವು ನಮ್ಮ ಬಳಿ ಈ ತರಹದ ತಮಾಷೆ ಮಾಡುವುದು ಸರಿಯೇ ಎಂದ. ಅದಕ್ಕೆ ಜಮೀನ್ದಾರ್ ಇಲ್ಲ, ನಾನು ನಿಜ ಹೇಳುತ್ತಿದ್ದೇನೆ. ನಿಮ್ಮ ಮಗಳ ಗುಣಗಳು ನನಗೆ ತುಂಬಾ ಇಷ್ಟವಾಗಿವೆ. ನನಗೆ ಸರಳತೆ ಮತ್ತು ಮೌಲ್ಯಗಳುಳ್ಳ ಸೊಸೆ ಬೇಕು. ನಿಮ್ಮ ಮಗಳು ನಮ್ಮ ಮನೆಗೆ ತಕ್ಕನಾದ ಸೊಸೆ. ನೀವು ನಮಗೆ ವರದಕ್ಷಿಣೆ ಏನು ಕೊಡುವುದು ಬೇಡ. ಏಕೆಂದರೆ ನನ್ನ ಮಗ ಕೂಡ ಹುಡುಕುತ್ತಿರುವುದು ಇಂತಹ ಹೆಂಡತಿಯನ್ನೇ. ನನ್ನ ಮಗನಿಗೆ ನಿಮ್ಮ ಮಗಳು ಇಷ್ಟವಾಗುತ್ತಾಳೆ ಎಂದು ಹೇಳಿದ. ಇದನ್ನು ಕೇಳಿದ ಸುಮಾಳ ತಂದೆ ಖುಷಿಯಿಂದ ಅವರಿಗೆ ನಮಸ್ಕಾರ ಮಾಡಿದ. ಏಕೆಂದರೆ ಮಗಳು ಶ್ರೀಮಂತ ಕುಟುಂಬವೊಂದಕ್ಕೆ ಸೊಸೆಯಾಗಿ ಹೋಗುತ್ತಾಳೆ. ಸಂಜೆ ಸುಮಾ ಕಾಲೇಜಿನಿಂದ ಮರಳಿ ಬಂದಾಗ ಅವಳ ತಂದೆ ಮದುವೆಯ ವಿಚಾರವನ್ನು ಹೇಳಿದ. ಅದನ್ನು ಕೇಳಿದ ಸುಮಾಳ ಕಣ್ಣಲ್ಲಿ ನೀರು ತುಂಬಿತು. ಅವಳು ಹೇಳಿದಳು, ಬೇಡ ಅಪ್ಪ, ನನಗೆ ಈಗಲೇ ಮದುವೆ ಬೇಡ, ನಾನು ದೊಡ್ಡ ಆಫೀಸರ್ ಆಗಬೇಕು. ಆಗ ಅವಳ ತಂದೆ ನನ್ನಲ್ಲಿ ನಿನ್ನನ್ನು ದೊಡ್ಡ ಆಫೀಸರ್ ಮಾಡುವಷ್ಟು ಹಣವಿಲ್ಲ. ನೀನು ಈ ಸಂಬಂಧವನ್ನು ಒಪ್ಪಿಕೊಂಡರೆ ರಾಣಿಯಾಗಿರುತ್ತೀಯ.
ಸುಮಾಳು ತನ್ನ ತಂದೆಯ ಅಸಹಾಯಕತೆಯನ್ನು ನೋಡಿ ಮದುವೆಯಾಗಲು ಒಪ್ಪಿಕೊಂಡಳು. ಅವಳ ತಂದೆ ಖುಷಿ ಖುಷಿಯಿಂದ ಆ ವಿಷಯವನ್ನು ಜಮೀನ್ದಾರಗೆ ಹೇಳಿ ಕಳುಹಿಸಿದನು. ನಂತರ ಅವರ ಮದುವೆ ಕೂಡ ನಿಶ್ಚಯವಾಯಿತು. ಅವಳನ್ನು ನೋಡಲೆಂದು ಜಮೀನ್ದಾರ್ ತನ್ನ ಮಗನನ್ನು ಕರೆದುಕೊಂಡು ಅವರ ಮನೆಗೆ ಬಂದನು. ಜಮೀನ್ದಾರನ ಹಿರಿಯ ಮಗನನ್ನು ಮದುವೆಯಾಗಲು ಸುಮಾಳ ಮನಸ್ಸು ಒಪ್ಪಲಿಲ್ಲ. ಅವನು ಓದಿರಲಿಲ್ಲ. ಎಲ್ಲರೂ ಅವನಿಗೆ ವಿದ್ಯಾಭ್ಯಾಸ ಮಾಡದ ಇವನು ಹಣದ ಬಲದಿಂದ ಕುಖ್ಯಾತಿ ಪಡೆದಿದ್ದಾನೆ ಎನ್ನುತ್ತಿದ್ದರು. ಕೊನೆಗೂ ಜಮೀನ್ದಾರ್ ತನ್ನ ಹಿರಿಯ ಮಗನನ್ನು ಸುಮಾಳಿಗೆ ಕೊಟ್ಟು ಮದುವೆ ಮಾಡಿದ. ಕೆಲವು ದಿನಗಳ ನಂತರ ಸುಮಾ ತನ್ನ ಅತ್ತೆಯ ಮನೆಗೆ ಹೋಗುತ್ತಾಳೆ. ಅತ್ತೆಯ ಸೇವೆಯನ್ನು ಮಾಡುತ್ತಾ ತನ್ನ ಗಂಡನ ಇಚ್ಛೆಯನ್ನು ಪೂರೈಸುತ್ತಾ ಇರುತ್ತಾಳೆ. ಒಂದು ದಿನ ಸುಮಾ ತನ್ನ ಗಂಡನಿಗೆ ಹೇಳುತ್ತಾಳೆ, ನಾನು ನನ್ನ ಅಭ್ಯಾಸವನ್ನು ಮುಂದುವರಿಸಬೇಕೆಂದು ಮಾಡಿದ್ದೇನೆ, ನೀವು ನನಗೆ ಸಹಾಯ ಮಾಡಿ ಎಂದಳು. ಅದಕ್ಕೆ 10ನೇ ತರಗತಿ ಫೇಲ್ ಆದ ಪತಿ ಓದಬೇಕೆ, ಸುಮ್ಮನೆ ಕೆಲಸ ನೋಡಿಕೊ ಹೋಗು ಎಂದ. ನಮ್ಮ ಮನೆಯಲ್ಲಿ ಹಣಕ್ಕೇನು ಕಮ್ಮಿ ಇಲ್ಲ, ನೀನು ಯಾವ ಕೆಲಸಕ್ಕೂ ಹೋಗುವುದು ಬೇಡ, ಸುಮ್ಮನೆ ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಂಡು ಇರಬೇಕು ಎಂದು ಗದರಿಸಿದನು. ಆ ಮನೆಯಲ್ಲಿ ಜಮೀನ್ದಾರನ ಎರಡನೇ ಮಗ ಅಮಿತ್ ಕೂಡ ಇದ್ದನು. ಅವನು ಈಗ BA ಓದುತ್ತಿದ್ದನು. ಅವನನ್ನು ನೋಡಿದರೆ ಸುಮಾಗೆ ತುಂಬಾ ಖುಷಿಯಾಗುತ್ತಿತ್ತು. ಏಕೆಂದರೆ ಅವನ ಸ್ವಭಾವ ಅವನ ಅಣ್ಣನ ಸ್ವಭಾವಕ್ಕೆ ಹೋಲಿಸಿದರೆ ಸಂಪೂರ್ಣವಾಗಿ ವಿರುದ್ಧವಾಗಿತ್ತು. ಅಮಿತ್ ತನ್ನ ತಂದೆ ತಾಯಿಯನ್ನು ತುಂಬಾ ಗೌರವಿಸುತ್ತಿದ್ದ. ಮತ್ತು ತನ್ನ ಅತ್ತಿಗೆಯನ್ನು ತಾಯಿಯಂತೆ ಕಾಣುತ್ತಿದ್ದ. ಅಮಿತ್ ತನ್ನ ಓದನ್ನು ಮುಂದುವರಿಸಲು ಶುರು ಮಾಡಿದಾಗ ಸುಮಾ ತನ್ನ ಕನಸುಗಳನ್ನು ಅಮಿತ್ ಹತ್ತಿರ ತನ್ನ ಕನಸುಗಳನ್ನು ಹಂಚಿಕೊಳ್ಳುತ್ತಿದ್ದಳು. ಅವಳು ಅಮಿತನ ಕನಸುಗಳು ನನಸಾಗಲು ಸಹಕರಿಸುತ್ತಾಳೆ. ಆದರೆ ಅಮಿತ್ಗೆ ಇದೆಲ್ಲ ಅರ್ಥವಾಗದೆ ಅತ್ತಿಗೆಯ ಮಾತಿಗೆ ತಲೆಯನ್ನು ಕೆಡಿಸಿಕೊಳ್ಳುತ್ತಿರಲಿಲ್ಲ. ಅವನು ತುಂಬಾ ಬುದ್ಧಿವಂತನಾಗಿದ್ದ. ಅವನ ಬಳಿ ಬಹಳಷ್ಟು ಹಣವಿದ್ದುದರಿಂದ ಅವನು ದೊಡ್ಡ ಆಫೀಸರ್ ಆಗಬೇಕೆಂಬ ಆಸೆ ಇತ್ತು. ಅವನು ತನ್ನ ಜೀವನದುದ್ದಕ್ಕೂ ಏನನ್ನು ಮಾಡದಿದ್ದರೂ ಇಲ್ಲಿಯವರೆಗೂ ಬಂದಿದ್ದನು. ಜೀವನದಲ್ಲಿ ಆರಾಮಾಗಿ ಇರಬಹುದು ಎಂದುಕೊಂಡು ಅತ್ತಿಗೆ ಹೇಳಿದ ಮಾತನ್ನು ಕೇಳಿಸಿಕೊಳ್ಳುತ್ತಿರಲಿಲ್ಲ. ಒಂದು ದಿನ ಹೋಟೆಲ್ ನಲ್ಲಿ ಕುಳಿತಿದ್ದಾಗ ಅಲ್ಲಿಗೆ ಒಬ್ಬ ಕಲೆಕ್ಟರ್ ಸಾಹೇಬರು ಬಂದರು. ಅವರ ಸ್ಥಿತಿಯನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು. ಆಗ ಅಮಿತ್ ಯೋಚಿಸಿದ, ಒಬ್ಬನಿಗೆ ಇಂತಹ ಸ್ಥಾನ ಮಾನ ಇದ್ದರೆ ಸಮಾಜದಲ್ಲಿ ಅವನಿಗೆ ಇರುವ ಬೆಲೆಯೇ ಬೇರೆ. ಇಂತವರ ಮುಂದೆ ಹಣವೂ ಏನೂ ಇಲ್ಲ ಎಂದು ಯೋಚಿಸತೊಡಗಿದನು. ಅದಾದ ನಂತರ ಅತ್ತಿಗೆ ಹೇಳಿದ ಮಾತನ್ನು ಹೆಚ್ಚು ಗಮನವಿಟ್ಟು ಕೇಳತೊಡಗಿದ. ಅವನ ಪದವಿ ಕ್ರಮೇಣ ಅವನನ್ನು ದೊಡ್ಡ ಅಧಿಕಾರಿಯಾಗಲು ಪ್ರೇರೇಪಿಸುತ್ತಲೇ ಇತ್ತು. ಈಗ ಅಮಿತ್ ಕೋಚಿಂಗ್ ಹೋಗಲು ಬಯಸುತ್ತಿದ್ದ. ಇದನ್ನು ಕೇಳಿದ ಅಮಿತ್ನ ಅಣ್ಣ ಬೇಡ, ನೀನು ಮನೆಯಲ್ಲೇ ಇರು, ತೊಂದರೆ ಏನು ಇಲ್ಲ ಎಂದನು. ಆದರೆ ಅತ್ತಿಗೆ ಹೇಳಿದ ಮಾತುಗಳೆಲ್ಲ ಅಮಿತನ ತಲೆಯಲ್ಲಿ ಇದ್ದವು. ಅವನು ತಾನು ಹೋಗುವುದಕ್ಕಾಗಿ ತನ್ನ ಅಣ್ಣನ ಹತ್ತಿರ.
ಹೇಳುತ್ತಾನೆ. ಅದಕ್ಕೆ ಅವನ ಅಣ್ಣ ನೀನು ಹೋಗುವುದಾದರೆ ಮನೆಯಿಂದ ನಿನಗೆ ಒಂದು ಪೈಸೆನೂ ಸಿಗುವುದಿಲ್ಲ ಎಂದು ಹೇಳುತ್ತಾನೆ. ಏಕೆಂದರೆ ಮನೆಯ ಇಡೀ ಜವಾಬ್ದಾರಿ ಅಮಿತನ ಅಣ್ಣ ವಿಜಯ್ ನೋಡಿಕೊಳ್ಳುತ್ತಿದ್ದ. ವಿಜಯ್ ನನ್ನು ಒಪ್ಪಿಸಲು ಎಲ್ಲರೂ ತುಂಬಾ ಪ್ರಯತ್ನ ಪಟ್ಟರು. ಆದರೆ ಅವನು ಮಾತ್ರ ಒಪ್ಪಲಿಲ್ಲ. ಮನೆಯವರೆಲ್ಲರಿಗೂ ಅಮಿತ್ ಮೇಲೆ ತುಂಬಾ ಗೌರವವಿತ್ತು. ಅಮಿತ್ ವಿಜಯ್ ಹೇಳಿದ ಮಾತುಗಳನ್ನು ಕೇಳಿ ತನ್ನ ಕನಸನ್ನು ಮುರಿಯಲು ಪ್ರಾರಂಭಿಸಿದನು. ಒಂದು ದಿನ ಅವನು ತನ್ನ ಅತ್ತಿಗೆಯ ಬಳಿ ಹೋದನು. ಆ ಸಮಯದಲ್ಲಿ ವಿಜಯ್ ಮನೆಯಲ್ಲಿರಲಿಲ್ಲ. ಆಗ ಸುಮಾ ಸ್ವಲ್ಪ ಹಣವನ್ನು ತಂದು ಅಮಿತ್ಗೆ ಕೊಟ್ಟಳು. ಈ ಹಣವನ್ನು ಬಳಸಿ ನೀನು ಅಂದುಕೊಂಡಿರುವ ಕನಸನ್ನು ನನಸು ಮಾಡಿಕೊ, ಹಾಗೆ ನಿನ್ನ ಅಣ್ಣನಿಗೆ ಈ ವಿಷಯ ತಿಳಿಯಬಾರದು ಎಂದು ಹೇಳುತ್ತಾಳೆ. ಇಲ್ಲಿಯವರೆಗೂ ಅವಳು ಸಂಗ್ರಹಿಸಿದ ಹಣವನ್ನು ಮತ್ತು ಮದುವೆ ಸಮಯದಲ್ಲಿ ಸಂಗ್ರಹಿಸಿದ ಹಣವನ್ನು ಅವನಿಗೆ ಕೊಟ್ಟಳು. ಅವನು ಆ ಹಣವನ್ನು ತೆಗೆದುಕೊಂಡು ಕೋಚಿಂಗ್ ಗಾಗಿ ದೊಡ್ಡ ನಗರಕ್ಕೆ ಹೋಗುತ್ತಾನೆ. ಆದರೆ ಅವನು ನಿಜವಾಗಲೂ ಆ ಹಣವನ್ನು ತೆಗೆದುಕೊಂಡಿರಲಿಲ್ಲ. ನಂತರ ಅವನಿಗೆ ಹಣದ ಅವಶ್ಯಕತೆ ತುಂಬಾ ಬೀಳುತ್ತದೆ. ಆಗ ಅವನು ತನ್ನ ತಂದೆಗೆ ಫೋನ್ ಮಾಡಿ ಹೇಳುತ್ತಾನೆ. ಮನೆಯ ಪೂರ್ತಿ ಜವಾಬ್ದಾರಿ ವಿಜಯ್ ಕೈಯಲ್ಲಿ ಇದ್ದುದರಿಂದ ಇವರು ಅಸಹಾಯಕರಾಗುತ್ತಾರೆ. ತನ್ನ ಮೈದುನನಿಗೆ ಹಣದ ಅವಶ್ಯಕತೆ ಇದೆ ಎಂದು ಸುಮಾಗೆ ಹೇಗೋ ಗೊತ್ತಾಗಿ ಬಿಡುತ್ತದೆ. ಆದ್ದರಿಂದ ಅವಳು ತನ್ನ ಒಡವೆಗಳನ್ನು ಮಾರಿ ಆ ಹಣವನ್ನು ಅವನಿಗೆ ಕೊಡಲು ತನ್ನ ಮಾವನಿಗೆ ಹೇಳುತ್ತಾಳೆ. ಆಗ ಅವನು ಆ ಒಡವೆಗಳನ್ನು ಮಾರಿ ಹಣವನ್ನು ಅಮಿತ್ಗೆ ಕಳಿಸುತ್ತಾನೆ. ವಿಜಯ್ಗೆ ತನ್ನ ತಮ್ಮ ಚೆನ್ನಾಗಿ ಓದಿ ದೊಡ್ಡ ವ್ಯಕ್ತಿಯಾಗಬೇಕೆಂಬ ಆಸೆಯೇ ಇರಲಿಲ್ಲ. ಸುಮಾ ತನ್ನ ಒಡವೆಗಳನ್ನು ಕೊಟ್ಟಿದ್ದು ನೋಡಿ ನಮ್ಮ ಮಗ ಈಗ ದೊಡ್ಡ ಆಫೀಸರ್ ಆಗಬಹುದು ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡರು. ಸುಮಾಳ ಅತ್ತೆ ಯಾವ ಜನುಮದ ಪುಣ್ಯವೋ ಈ ಜನುಮದಲ್ಲಿ ನಮಗೆ ಸೊಸೆಯಾಗಿ ಸಿಕ್ಕಿದೆಯಾ ಎಂದಳು. ಅಮಿತ್ ತಾನು ದೊಡ್ಡ ಆಫೀಸರ್ ಆದ ವಿಷಯವನ್ನು ತನ್ನ ಮನೆಯವರಿಗೆ ಹೇಳಿರಲಿಲ್ಲ. ಅವನು ಅವರಿಗೆ ಸರ್ಪ್ರೈಸ್ ಕೊಡಬೇಕೆಂದುಕೊಂಡಿದ್ದ. ಕೊನೆಗೂ ಅವನು ತನ್ನ ತಂದೆ, ತಾಯಿ, ಅತ್ತಿಗೆಗೆ ತಾನು ಕಲೆಕ್ಟೆರ್ ಆದ ವಿಷಯವನ್ನು ಹೇಳಿದ. ಅವರಿಗೆ ತುಂಬಾ ಖುಷಿಯಾಯಿತು. ಅವರು ಆ ವಿಷಯವನ್ನು ವಿಜಯ್ಗೆ ಗೊತ್ತು ಮಾಡಬಾರದು ಎಂದುಕೊಂಡಿದ್ದರು. ಆದರೆ ಆ ವಿಷಯ ವಿಜಯ್ಗೆ ಗೊತ್ತಾಗಿ ಬಿಟ್ಟಿತು. ಅದಕ್ಕೆಲ್ಲ ಕಾರಣ ತನ್ನ ಹೆಂಡತಿ ಸುಮಾ. ಅವಳು ತನ್ನ ಒಡವೆಗಳನ್ನು ಮಾರಿ ಅವನಿಗೆ ದುಡ್ಡು ಕೊಟ್ಟಿದ್ದಳು. ಅವನು ಕೋಪದಿಂದ ಕಿರುಚಾಡಿದ ಮತ್ತು ತನ್ನ ಹೆಂಡತಿ ಸುಮಾಳನ್ನು ಮನೆಯಿಂದ ಹೊರಗೆ ಹಾಕಿದ. ಪಾಪ ಸುಮಾ ಅಳುತ್ತಾ ತನ್ನ ತವರು ಮನೆಗೆ ಹೋದಳು. ಅವಳ ಅತ್ತೆ ಮಾವ ಅಲ್ಲೇ ಇದ್ದರು. ಏನು ಮಾಡಲು ಸಾಧ್ಯವಾಗಲಿಲ್ಲ. ಆಗ ವಿಜಯ್ ತನ್ನ ತಂದೆ ತಾಯಿಗೆ ನೀವು ಇತರರಿಗೆ ಕಲಿಸಲು ಆಸಕ್ತಿ ಇದ್ದರೆ ನೀವು ಅವನ ಬಳಿ ಹೋಗಬಹುದು ಎಂದು ಹೇಳಿದ. ಕೊನೆಗೊಂದು ದಿನ ಅಮಿತ್ ತನ್ನ ಡ್ಯೂಟಿ ಡ್ರೆಸ್ ಧರಿಸಿ ಕಾರ್ನಲ್ಲಿ ತನ್ನ ಹಳ್ಳಿಗೆ ಬಂದನು. ಅಲ್ಲಿ ನಿಂತಿದ್ದ ಎಲ್ಲ ಜನರು ಅವನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಅವನು ಹೋಗಿ ತನ್ನ ಅತ್ತಿಗೆ ಕಾಲಿಗೆ ನಮಸ್ಕರಿಸಿದನು. ಇದನ್ನೆಲ್ಲ ನೋಡುತ್ತಿದ್ದ ವಿಜಯ್ಗೂ ತನ್ನ ತಪ್ಪಿನ ಅರಿವಾಯಿತು. ಅವನು ಕೂಡ ಕಷ್ಟಪಟ್ಟು ಓದಿ ಅವನು ಕೂಡ ಡಿಎಂ ಸಾಹೇಬನಾದ. ಅವನು ಸುಮಾಳನ್ನು ತನ್ನೊಡನೆ ಕರೆದುಕೊಂಡು ಹೋಗಲು ಬಂದಿದ್ದ. ಅವನನ್ನು ನೋಡಿ ಸುಮಾಗೆ ತುಂಬಾ ಖುಷಿಯಾಯಿತು. ಅವನು ಸುಮಾ ನನ್ನನ್ನು ಕ್ಷಮಿಸು ಎಂದು ಕೈಮುಗಿದು ಬೇಡಿಕೊಂಡನು. ಕೊನೆಗೆ ಸುಮಾ ತನ್ನ ಗಂಡನ ಜೊತೆ ಅವರ ಮನೆಗೆ ಹೋದಳು ಮತ್ತು ಎಲ್ಲರೂ ಒಟ್ಟಿಗೆ ಖುಷಿಯಿಂದ ಬಾಳಿದರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇಂತಹ ಇನ್ನಷ್ಟು ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.